ಸಾವಕಾಶ.
ಏನು ಅನಿಸ್ತು ಸಾಗರ್? ಹ್ಞೂ. ಶಾಂತ ಅನಿಸ್ತಾ?
ಶಾಂತ ರೀ.
ಹಾಂ.
ಫುಲ್ ಶಾಂತ ಅನಿಸ್ತು ರೀ.
ಹ್ಞೂ.
ಹೇಳೋಕ್ಕಾಗಲ್ಲ.
ಹಾಂ.
Full piece.
ಮಾತು ಬರಂಗಿಲ್ಲ ರೀ, ಹೊಲ ಹಂಗೆ ಕುಂದ್ರಬೇಕು ಅನ್ಸತ್ತೆ.
ಕುಂತು ಬಿಡ್ಬೇಕ್ರಿ ಇನ್ನೊಂದು.
11 ನಿಮಿಷ ಇರ್ಬೇಕಿನ್ನ, ನೀವು ಬರೀ 2 ನಿಮಿಷ ಇರ್ಬೋದು.
ಹೌದು, ಬರೀ ಹಂಗೆ ಕೂಡ್ಬೇಕು ಅನ್ಸತ್ತೆ ರೀ ಅಲ್ಲಿ.
11 ನಿಮಿಷ ಇಟ್ಟರಂತೂ ಕಣ್ಣು ತೆಗಿಯೋಕ್ಕಾಗೋದಿಲ್ಲ ನಿಮ್ಗೆ 11 ನಿಮಿಷ ಇಟ್ಟರು ಅಂದ್ರೆ.
ಲೈಫ್ದಾಗ ಇದು ಫಸ್ಟ್ ಟೈಮ್ ರೀ, ಎಂದೂ ಮಾಡಿಸ್ಕೊಂಡಿಲ್ಲ. ವರ್ತ್ it. ಹೇಳೋಕ್ಕೇನೂ ಆಗಲ್ಲ, ಫುಲ್ ಪೀಸ್. ಹಿಂಗೆ ಹಿಂಗೆ ಅನ್ಸುತ್ತೆ.
ಅಲ್ಲೇ ಕೂಡ್ಬೇಕು ಅನ್ಸತೈತಿ.
ಇದು ಯುನಿಕ್. ಇದು ಎಲ್ಲೋ ಎಷ್ಟೋ ಫಿಸಿಕಲ್ ಏಲ್ಮೆಂಟ್ಸ್, ಮೆಂಟಲ್ ಏಲ್ಮೆಂಟ್ಸ್ ಎಲ್ಲ ಸ್ಪರ್ಶ ಮಾತ್ರದಿಂದ ಕಮ್ಮಿ ಆಗ್ತದೆ.
ಹ್ಞೂ.
ಟಚ್ ಹೀಲಿಂಗ್ ಅಂತ ನಾವು, ಟಚ್ ಹೀಲಿಂಗ್ ಅಂದರೆ ದೈವಿ ಚಿಕಿತ್ಸೆ ಅಂತ.
ಟಚ್ ಇದೆ.
ಹಿಂದಕ್ಕೆ ಕೇಳ್ತಿದ್ರಲ್ಲ, ಒಬ್ಬೊಬ್ಬರು ಇಬ್ಬರು ಡಾಕ್ಟರ್ ಕೊಡ್ತಿದ್ರು ಒಂದೇ ಔಷಧಿ, ಒಬ್ಬ ಕೊಟ್ಟಿದ್ದು ಕಮ್ಮಿ ಆಕಿತ್ತು, ಮತ್ತೊಬ್ಬರು ಕೊಟ್ಟಿದ್ದು ಕಮ್ಮಿ ಆಕಿದ್ದಿಲ್ಲ.
ಹ್ಞೂ.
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 ಅದಕ್ಕೆ ಹಸ್ತಗುಣ ಅಂತಿದ್ರು ಅವರು.
ಹೌದು ರೀ, ಕೈ ಗುಣ ಹಸ್ತು.
ಹಸ್ತಗುಣ ಅಂತಿದ್ರಲ್ಲ.
ಹ್ಞೂ.
ಹೀಗೆ ಒಂದು ಯಾರು ಸಾತ್ವಿಕ ಮನೋಭಾವದಲ್ಲಿರ್ತಾರೆ, ಯಾರು ಯೋಗಿಗಳಿರ್ತಾರೆ, ಅವ್ರ ಕಡೆಯಿಂದ ಬರೀ ಜಸ್ಟ್ ಸ್ಪರ್ಶ ಮಾಡಿದ್ರೆ ಸಾಕು, ಅವ್ರ ನೆಗೆಟಿವಿಟಿ ಎಲ್ಲ ಪೂರ ಇದಾಗ್ತದೆ ಹೋಗ್ಬಿಡ್ತದೆ.
ರಿಯಲಿ ಫುಲ್ ಕ್ಲಿಯರ್ ಆಯ್ತು ರೀ ಮೈಂಡ್.
ಮನುಷ್ಯನ ಟೆನ್ಷನ್ ಎಲ್ಲ ಪೂರ ಹೋಗ್ಬಿಡ್ತದೆ ಇಲ್ಲಿ.
ಫುಲ್ ಇಲ್ಲಾದ್ರಿ ಆರಾಮ್ ಕುಂದಿರ್ಬೇಕು ರೀ.
ಏನು ಅನ್ಸಂಗೆ ರೀ, ಪೂರಾ ಬೇರೆ ಆಲೋಚನೆ ಏನು ಬರಂಗಿಲ್ಲ.
ಒಂದು ಒಂದು ಸೆಕೆಂಡ್ ಈ ಜೀವನದಾಗ ಏನೂ ಇಲ್ಲ, ಆರಾಮ್ ಕುಂದಿರ್ಬೇಕು, ಆರಾಮ್ ಪೀಸ್ ಆಗಿರ್ಬೇಕು ಅನ್ನಿಸ್ತು. ಹಾಂ.
ಭಾಳ ಸಂತೋಷ. God bless you. ಎಷ್ಟು ನಿಮಿಷ ಇದಾಗುತ್ತೆ?